ಹಾಲ್ನಲ್ಲಿ ಪೇಪರ್ ನೋಡುತ್ತಾ ಕುಳಿತಿದ್ದ ಅತ್ತೆಯ ಕೈ ಒತ್ತಿ ಮಾವನಿಗೆ ಕೈ ಆಡಿಸುತ್ತಾ ಬಾಯ್ ಬಾಯ್ ಎಂದು ಅತ್ಯಾಧುನಿಕ ಅಲಂಕಾರದಲ್ಲಿ ತನ್ನ ಬಣ್ಣದ ಚೀಲ ಹಿಡಿದು ಆ ಮನೆಯ ಒಬ್ಬಳೇ ಸೊಸೆ ಅಶಿತಾ ಆಫೀಸ್ಗೆ ಹೊರಟು ನಿಂತಾಗ ಆ ಹಿರಿಯರಿಗೆ ಹೇಳಿಕೊಳ್ಳುವಂತಹ ಸಂತೋಷವೇನೂ ಆಗಿರಲಿಲ್ಲ. ಹೊಸ ಸೊಸೆಗೆ ಸುನಂದ ಅಕ್ಕರೆಯಿಂದ ಹೇಳಿದರು, ಅಶಿತಾ, ಇವತ್ತು ಸಂಜೆ ನಾಲ್ಕು ಗಂಟೆ ಹೊತ್ತಿಗೆ ಬೇಗ ಬಂದುಬಿಡಮ್ಮ. ಅಜಯ್ನ ಸೋದರತ್ತೆ ನಿನ್ನನ್ನು ನೋಡಲು ಮೈಸೂರಿನಿಂದ ಬರ್ತಾ ಇದ್ದಾರೆ, ಮರಿಬೇಡ. ಅತ್ತೆ, ಬೇಗ ಬರೋದು ಕಷ್ಟ ಆಗ್ಬೋದು, ಹೆವಿ ವರ್ಕ್ ಲೋಡ್ ಇದೆ, ನಾಲ್ಕು ಗಂಟೆಗೆ ಆಗೋದೇ ಇಲ್ಲ ಬಿಡಿ. ಐದು ಗಂಟೆಗೆ ಅಲ್ಲಿ ಬಿಟ್ಟರೂ ಬೆಂಗಳೂರಿನ ಈ ಟ್ರಾಫಿಕ್ ದಾಟಿಕೊಂಡು ಮನೆಗೆ ಬರುವಷ್ಟರಲ್ಲಿ ಏಳು ಗಂಟೆ ಆಗಿಯೇ ಹೋಗುತ್ತದೆ. ಅಲ್ಲಿಯವರೆಗೂ ನೀವೆಲ್ಲ ಅವರೊಂದಿಗೆ ಮಾತನಾಡ್ತಾ ಇರಿ, ಆಮೇಲೆ ಬಂದು ನಾನು ಭೇಟಿಯಾಗ್ತೀನಿ ಎಂದಳು ಸೊಸೆ ಮುದ್ದು. ನಂತರ ತಾನೇ ಜೋರಾಗಿ ನಗುತ್ತಾ, ಅಜಯ್ ಸೋದರತೆ ಕೇವಲ ನನ್ನನ್ನು ಮಾತ್ರ ನೋಡಲು ಬರ್ತಾ ಇದ್ದಾರಾ? ತಮ್ಮನ ಮನೆಗೆ ಅಕ್ಕ ಬರೋದು ಸಹಜ ಅಲ್ವೇ? ಇಲ್ಲಿ ಅವರ ಪ್ರಿಯ ಬಾಬಾರ ಪ್ರವಚನ ಬೇರೆ ಇರುತ್ತೆ, ಅದೆಲ್ಲ ಹಾಯಾಗಿ ಅಟೆಂಡ್ ಆಗಲಿ ಬಿಡಿ. ತನ್ನ ಬೆಲ್ಲದಂತಹ ಹೊಸ ಪತ್ನಿಯ ಮಾತಿನಲ್ಲಿದ್ದ ವ್ಯಂಗ್ಯ ಗುರುತಿಸಿದ ಅಜಯ್ ನಸು ನಗುತ್ತಾ, ಅದೆಲ್ಲ ಇರ್ಲಿ ಬಿಡು, ಬೇಗ ಮನೆಗೆ ಬಂದುಬಿಡು ಎಂದು ಹಾರ್ದಿಕವಾಗಿ ಹೇಳಿದ. ಪತಿಗೆ ಕೈ ಬೀಸಿ ನಗುತ್ತಾ ವಯ್ಯಾರವಾಗಿ ನಡೆದು ಸ್ಕೂಟಿ ಹತ್ತಿದಳು ಅಶಿತಾ. ಅಮ್ಮನ ಮುಖ ಗಂಭೀರವಾದದ್ದನ್ನು ಕಂಡು ಅಜಯ್ ಹೇಳಿದ, ಏನಾಯ್ತಮ್ಮ, ಯಾಕೋ ನಿನ್ನ ಮೂಡ್ ಸೀರಿಯಸ್ ಆಗಿರುವ ಹಾಗಿದೆ? ಅದೇನಿಲ್ಲ ಅಮ್ಮ ಗಂಭೀರವಾಗಿ ಹೇಳಿದಾಗ ಅಜಯ್ ತಂದೆಯ ಕಡೆ ನೋಡಿದ. ಹೆಚ್ಚಿಗೆ ಮಾತು ಬೇಡ ಎಂಬಂತೆ ಮಹೇಶ್ ಮಗನಿಗೆ ಸನ್ನೆ ಮಾಡಿದರು. ತಂದೆ ಮಗ ಸನ್ನೆ ಮೂಲಕ ಮಾತನಾಡತೊಡಗಿದರು. ಅಜಯ್ ಆಫೀಸ್ಗೆ ಹೊರಟ ನಂತರ ಮಹೇಶ್ ಪತ್ನಿಗೆ ಹೇಳಿದರು, ನಾನ್ ಸಂಜೆ ಸಾಧ್ಯವಾದಷ್ಟು ಬೇಗ ಮನೆಗೆ ಬರಲು ಟ್ರೈ ಮಾಡ್ತೀನಿ, ಅಕ್ಕ ಬರುವ ಹೊತ್ತಿಗೆ ಬಂದೇ ಬಿಡ್ತೀನಿ ಅಂತಿಟ್ಕೋ, ನೀನ್ಯಾಕೆ ಹೀಗೆ ಸೈಲೆಂಟ್ ಆಗ್ಬಿಟ್ಟೆ? ಪತಿಯ ಮಾತಿಗೆ ಸುನಂದ ಬೇಸರದಲ್ಲಿ ಹೇಳಿದರು, ಮೌನವಾಗಿರುವುದು ಬಿಟ್ಟು ನಾನೇನ್ ತಾನೇ ಮಾಡ್ಲಿ, ಎಷ್ಟು ಅಂತ ಈ ಹೊಸ ಸೊಸೆಗೆ ಅಡ್ಜಸ್ಟ್ ಮಾಡ್ಕೊಳ್ಳೋದು. ಬೆಳಿಗ್ಗಿನಿಂದ ರಾತ್ರಿಯವರೆಗೂ ಆ ಮಹಾರಾಣಿ ಈ ಮನೆಯ ಸೊಸೆ ಅನ್ನೋದನ್ನೇ ಮರೆತು ಒಂದು ಕಡ್ಡಿ ಅಲ್ಲಿಂದ ಇಲ್ಲಿಗೆ ಎತ್ತಿಡದೆ ಹಾಯಾಗಿರ್ತಾಳೆ. ಸದಾ ಬಣ್ಣದ ಬೀಸಣಿಗೆ ತರಹ ಅಲಂಕಾರ ಮಾಡಿಕೊಂಡು ಹೊರಗೆ ಓಡಾಡುವುದು ಒಂದೇ ಗೊತ್ತಿರೋದು. ಮಾತು ಬೆಳೆಸಬಾರ್ದು, ಮುಂದುವರಿಸಬಾರ್ದು ಅಂತ ನಾನು ಹಲ್ಲು ಕಚ್ಚಿ ಸುಮ್ಮನಿದ್ದೇನೆ. ಇದೇನಿದು ಅಶಿತಾನ ಬಣ್ಣದ ಬೀಸಣಿಗೆ ಅಂದುಬಿಟ್ಟೆ, ಇದ್ಯಾಕೋ ಜಾಸ್ತಿ ಆಗ್ಲಿಲ್ವೇ? ಮನೆಗೂ ತನಗೂ ಸಂಬಂಧವೇ ಇಲ್ಲ ಎಂಬಂತೆ ಸಿಂಗಾರ ಮಾಡಿಕೊಂಡು ಟಿಪ್ ಟಾಪ್ ಆಗಿ ಮೇಕಪ್ನಲ್ಲಿ ಹೊರಡುವವಳನ್ನು ಬಣ್ಣದ ಬೀಸಣಿಗೆ ಅನ್ನದೆ ಮನೆಯ ಮಂಗಳಗೌರಿ ಅನ್ಬೇಕೆ? ಹೊಂದಿಕೊಳ್ಳುವ ಒಂದೇ ಒಂದು ಗುಣ ಇದೆಯಾ ಅವಳಿಗೆ? ತಾನ್ ಬಂದಿರೋದೇ ಈ ಮನೆಯಲ್ಲಿರೋದೇ ಒಂದು ದಯೆ ತೋರಿಸಲು ಎಂಬಂತೆ ನಮ್ಮನ್ನು ಕಂಡ್ರೆ ಕಾಲಕಸವಾಗಿ ಇಟ್ಟಿದ್ದಾಳೆ. ಒಬ್ಬ ಸುಸಂಸ್ಕೃತ ಹುಡುಗಿ ಈ ಮನೆಗೆ ಸೊಸೆಯಾಗಿ ಬರ್ಲಿ ಅಂತ ಎಷ್ಟು ಬಯಸಿದ್ದೆ. ನಿಮ್ಮ ಮಗರಾಯ ಎಲ್ಲದರ ಮೇಲೆ ತಣ್ಣೀರು ಸುರಿದುಬಿಟ್ಟ. ಇವಳನ್ನು ನೋಡಿದ ತಕ್ಷಣ ನನಗೆ ತಲೆನೋವು ಶುರುವಾಗುತ್ತೆ.
ಈ ಮನೆಗೆ ಬಂದು ಮೂರು ತಿಂಗಳಾಯ್ತು, ನನ್ನ ಒಂದೇ ಒಂದು ಮಾತಿಗೆ ಮರ್ಯಾದೆ ಕೊಟ್ಟಿದ್ದಾಳ. ಏನೇ ಹೇಳಲು ಹೋದರೂ ಕಡ್ಡಿ ತುಂಡು ಮಾಡಿದಂತೆ ತನ್ನ ಮೂಗಿನ ನೇರಕ್ಕೆ ಹೇಳಿ ಕಾಲು ಅಪ್ಪಳಿಸಿಕೊಂಡು ನಡೀತಾಳೆ. ಪ್ರತಿ ಮಾತನ್ನು ತಮಾಷೆಯಾಗಿ ಉಡಾಫೆ ಮಾಡ್ತಾಳೆ. ನಮ್ಮ ಮಗಳು ಸುನೀತಾಳನ್ನು ಅವಳ ಅತ್ತೆ ಮನೆಯಲ್ಲಿ ಎಷ್ಟು ಆದರದಿಂದ ನಡೆಸಿಕೊಳ್ತಾರೆ ಗೊತ್ತಾ? ನೀತಾ ನೀತಾ ಅಂತ ಅವಳ ಅತ್ತೆ ಮಾವ ಅಷ್ಟು ಹಚ್ಚಿಕೊಂಡು ಬಿಟ್ಟಿದ್ದಾರೆ. ಅವಳ ಅತ್ತೆ ಹೇಳಿದ್ದು ನಮ್ಮ ಸುನೀತಾಗೆ ವೇದವಾಕ್ಯ. ಅದೇ ನಮ್ಮ ಮಗ ಇದ್ದಾನೆ ನೋಡಿ, ಈ ಬಣ್ಣದ ಬೀಸಣಿಗೆಯನ್ನು ತಂದು ನಮ್ಮ ತಲೆಗೆ ಕಟ್ಟಿ ಹೋದ. ಮಹೇಶ್ ತಮ್ಮ ಪತ್ನಿಯ ಭುಜ ಹಿಡಿದು ಸಮಾಧಾನ ಪಡಿಸುತ್ತಾ ಹೇಳಿದರು, ಯಾಕಿಷ್ಟು ಟೆನ್ಷನ್ ತಗೋತೀಯ? ಅನ್ಯಾಯವಾಗಿ ನಿನ್ನ ಬಿ ಪಿ ಜಾಸ್ತಿ ಆಗುತ್ತೆ. ಮದುವೆಯಾದೆ ಇನ್ನೂ ಹೊಸ್ತು, ಮುಂದೆ ಎಲ್ಲ ಸರಿ ಹೋಗುತ್ತೆ ಬಿಡು. ಈಗಲೇ ಅವಳ ಬಗ್ಗೆ ಒಂದು ನಿರ್ಧಾರಕ್ಕೆ ಬಂದು ಬಿಡಬೇಡ. ನೀನೂ ಪದವೀಧರೆ, ಹಳೆ ಕಾಲದ ಕಂದಾಚಾರದ ಅತ್ತೆಯಲ್ಲ. ನಿನ್ನ ಆಧುನಿಕ ಸೊಸೆಯ modern fashion, up to date life ಕಂಡು ಅವಳನ್ನು ಬಣ್ಣದ ಬೀಸಣಿಗೆ ಅಂತ ಲೇಬಲ್ ಮಾಡಿ ಬಿಡಬೇಡ. ಅಜಯ್ ಬಹಳ ಪ್ರಾಕ್ಟಿಕಲ್ ಹುಡುಗ. ಅವನು ಅಶಿತಾಳನ್ನು ತಾನಾಗಿ ಮೆಚ್ಚಿ ಮದುವೆಯಾಗಿದ್ದಾನೆ ಅಂದ್ರೆ ಅವಳಲ್ಲಿ ಏನೋ ವಿಶೇಷ ಗುಣ ಇರಲೇಬೇಕು. ಹಾ ಹಾ, ಬಹಳ ವಿಶೇಷ ಗುಣಗಳೇ ತುಂಬಿವೆ ಅಲ್ಲ. ಅವಳ ಈ ಗುಣಗಳೇ ಅವನನ್ನು ಗುಲಾಮನನ್ನಾಗಿ ಮಾಡಿಬಿಟ್ಟಿದೆ. ನಯಾ ಪೈಸೆಗೂ ಅರ್ಹತೆ ಇಲ್ಲದ ಅವಳ ನಾಲಾಯಕ್ ಮಾತುಗಳಿಗೆಲ್ಲ ಹೂಂಗೊಟ್ಟುತ್ತಾ ತಾಳ ಹಾಕ್ತಾನೆ. ತೆಳ್ಳಗೆ ಬೆಳ್ಳಗೆ ಇರುವ ಅವಳು ತನ್ನ ಒನಪು ವೈಯಾರಗಳಿಂದ ಅವನನ್ನು ಬುಗುರಿಯಂತೆ ಆಡಿಸ್ತಾ ಇದ್ದಾಳೆ. ಅವಳು ಹೇಳಿದ್ದಕ್ಕೆಲ್ಲ ಜೋಕೆಂಬಂತೆ ಸದಾ ನಸುನಗುತ್ತಿರುತ್ತಾನೆ. ಅವಳ ಈ ಅವಗುಣಗಳೆಲ್ಲ ನನಗೆ ಕಾಣ್ತಿಲ್ವಲ್ಲ ಅಂತೀರಾ? ಮಹೇಶ್ ಪರಿಸ್ಥಿತಿ ಸರಿದೂಗಿಸಲು ನಗುತ್ತಾ, ಎಂದಾದರೂ ಅತ್ತೆಗೆ ಅವಳ ಸೊಸೆಯ ಒಳ್ಳೆಯ ಗುಣಗಳು ಕಂಡಿದ್ದು ಉಂಟೆ? ನೀನು ಮೊದಲಿನಿಂದಲೂ ಸೌಮ್ಯ ಸ್ವಭಾವದ ಗುಣವತಿ, ಅದು ನಿನ್ನ ಅತ್ತೆಗೆ ಎಂದಾದರೂ ಕಂಡಿದ್ದುಂಟೆ? ಅಷ್ಟು ಕೋಪದಲ್ಲೂ ಸುನಂದರಿಗೆ ಆ ಮಾತಿಗೆ ನಗು ಬಂತು. ಅದಕ್ಕೆ ಮಹೇಶ್ ಹೇಳಿದರು, ಸರಿ, ನಾನೀಗ ಆಫೀಸ್ಗೆ ಹೊರಟೆ. ನೀನೀಗ ಕೋಪ ತಾಪ ಬಿಟ್ಟು ಸ್ವಲ್ಪ ರೆಸ್ಟ್ ತಗೋ. ಮತ್ತೆ ಅಕ್ಕ ಬಂದ್ಮೇಲೆ ನೀನು ಪೂರ್ತಿಯಾಗಿ ಬ್ಯುಸಿ ಆಗ್ಬಿಡ್ತೀಯ ಎಂದು ಬ್ರೀಫ್ ಕೇಸ್ ಹಿಡಿದು ಹೊರಟೇ ಬಿಟ್ರು. ಸ್ವಲ್ಪ ಹೊತ್ತಿಗೆ ಕೆಲಸದ ನಿಂಗಿ ಬಂದಾಗ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿ ಹಿತ್ತಲಲ್ಲಿ ಅವಳಿಗೆ ತೊಳೆಯಲು ಪಾತ್ರೆ ಹಾಕಿ ತಮ್ಮ ಮನೆ ಕೆಲಸದಲ್ಲಿ ಬ್ಯುಸಿಯಾದರು. ಬೆಳಗಿನ ತಿಂಡಿಯಾಗಿತ್ತು. ಬೇಗ ಅಡುಗೆ ಕೆಲಸ ಮುಗಿಸಿ ಎರಡು ಗಳಿಗೆ ವಿಶ್ರಾಂತಿ ಪಡೆಯಲೆಂದು ಮೂರು ಗಂಟೆಗೆ ಅಡ್ಡಾದರು. ಅಷ್ಟರಲ್ಲಿ ಅವರಿಗೆ ಗೌರಕ್ಕ ಫೋನ್ ಮಾಡಿದರು. ಸುನಂದ, ನಾನು ಈಗ ತಾನೇ ಮೈಸೂರಿನಿಂದ ಕಾರಿನಲ್ಲಿ ಹೊರಟಿದ್ದೀನಿ. ಸಂಜೆ ಆರು ಗಂಟೆಯ ಹೊತ್ತಿಗೆ ನಿಮ್ಮ ಮನೆಗೆ ಬರ್ತೀನಿ. ಅಷ್ಟರಲ್ಲಿ ನಿನ್ನ ಮುದ್ದು ಸೊಸೆ ಆಫೀಸ್ನಿಂದ ಬಂದಿರ್ತಾಳೆ ತಾನೆ. ಮದುವೆ ಮನೆ ಗಡಿಬಿಡಿಯಲ್ಲಂತೂ ಆ ಹೊಸ ಹುಡುಗಿಯ ಜೊತೆ ಬಾಯಿ ತುಂಬ ನಾಲ್ಕು ಮಾತನಾಡಿರ್ಲಿಲ್ಲ ನೋಡು. ಹ್ಞೂ ಗೌರಕ್ಕ, ಬರ್ತಾಳೆ ಬನ್ನಿ ಎಂದು ಸಪ್ಪೆಯಾಗಿ ನುಡಿದರು. ಅತ್ತ ಗೌರಕ್ಕ ಇನ್ನೊಂದಷ್ಟು ಆದೇಶಗಳನ್ನು ನೀಡಿ ಫೋನ್ ಇಟ್ಟರು.
ತಮ್ಮ ಮಹೇಶ್ಗಿಂತ ಹತ್ತು ವರ್ಷ ದೊಡ್ಡವರು. ಹೀಗಾಗಿ ಸುನಂದ ಮಹೇಶರ ಬಳಿ ಅವರಿಗೆ ಬಹಳ ಸಲುಗೆ, ಅಕ್ಕರೆ ಜಾಸ್ತಿ. ಅತ್ತೆ ಹೋದ ನಂತರ ಸುನಂದ ಗೌರಕ್ಕನನ್ನು ಕಿರಿಯತ್ತೆ ಎಂಬಂತೆಯೇ ಭಾವಿಸಿದ್ದರು. ಗೌರಕ್ಕನ ಆದೇಶಗಳನ್ನು ಕೇಳಿದ ಮೇಲೆ ಸುನಂದಾರಿಗೆ ಇನ್ನೆಲ್ಲಿಂದ ನಿದ್ದೆ ಬರಬೇಕು? ಮೂರು ವರ್ಷಗಳ ತಮ್ಮ ಸ್ನೇಹ ಪ್ರೇಮವನ್ನು ಗಟ್ಟಿಗೊಳಿಸಬೇಕೆಂದೇ ಮಗ ಅಜಯ್ ಅವಳನ್ನು ಆ ಮನೆ ಸೊಸೆ ಎಂದೇ ಹೆತ್ತವರಿಗೆ ಪರಿಚಯಿಸಿದ್ದ. ಇವರು ಒಬ್ಬನೇ ಮಗನನ್ನು ಎದುರು ಹಾಕಿಕೊಳ್ಳಬಾರದು ಎಂದು ಹಿರಿಯರು ಅವನು ಹೇಳಿದ್ದಕ್ಕೆಲ್ಲ ಹೂಗೊಟ್ಟುತ್ತಿದ್ದರು. ಲೇಷ ಮಾತ್ರವೂ ಬೀಗರೆಂಬ ಜಂಬ ತೋರಿಸದೆ ಸೊಸೆಗೆ ಬೇಕಾದಂತೆ ಚಿನ್ನ ಬಣ್ಣ ನೀಡಿ ಮನ ತುಂಬಿ ಮನೆ ತುಂಬಿಸಿಕೊಂಡಿದ್ದರು. ಅಶಿತಾಳ ಹೆತ್ತವರಿಬ್ಬರು ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಪಾಠ ಹೇಳುವ ಪ್ರೊಫೆಸರ್ಗಳು. ಎಲ್ಲ ಟಾಪ್ ಲೆವೆಲ್ ವ್ಯವಹಾರ. ಚೆನ್ನೈನಲ್ಲಿ ನೆಲೆಸಿದ್ದ ಅವರು ಅತಿ ಆಧುನಿಕ ಸುಶಿಕ್ಷಿತ ಪರಿವಾರಕ್ಕೆ ಸೇರಿದವರು. ಇಂಜಿನಿಯರಿಂಗ್ ಕಲಿಯುವ ಸಲುವಾಗಿ ಬೆಂಗಳೂರಿಗೆ ಬಂದಿದ್ದ ಅಶಿತಾ ಕಾಲೇಜಿನಿಂದಲೇ ಮಗನ ಮನಗೆದ್ದು ಇಲ್ಲೇ ನೌಕರಿಗೆ ಸೇರಿ ಹಾಸ್ಟೆಲ್ನಲ್ಲಿದ್ದಳೆಂದು ನಂತರ ತಿಳಿಯಿತು. ಅವಳು ಅಜಯ್ ಪ್ರೇಮಿಸಿದ ಅಚ್ಚುಮೆಚ್ಚಿನ ಹುಡುಗಿ ಎಂಬುದೇ ಸುನಂದ ಅವಳ ಎಲ್ಲ ದೋಷಗಳನ್ನು ಮರೆಯುವಂತೆ ಮಾಡಿತ್ತು. ಗಂಡ, ಮಗ, ಮನೆ, ಸಂಸಾರ ಇಷ್ಟೇ ಅವರ ಪ್ರಪಂಚವಾಗಿತ್ತು. ಹಿರಿಯರ ಸೇವೆ ಮುಗಿಸಿ ಮನೆಗೆ ಆದರ್ಶ ಸೊಸೆಯಾಗಿ ಈಗ ಅತ್ತೆ ಎಂಬ ಪಟ್ಟಕ್ಕೆ ಬಂದಿದ್ದರು. ತೀರಾ ಸರಳ ಸ್ವಭಾವದ ಬೋಳೆ ಹೆಂಗಸು. ದಿನ ಕಳೆದಂತೆ ಸೊಸೆ ಈ ಮನೆಯನ್ನು ಪೇಯಿಂಗ್ ಗೆಸ್ಟ್ ನಿವಾಸವಾಗಿ ಭಾವಿಸಿದ್ದಾಳೆಯೇ ಹೊರತು ತನ್ನ ಮನೆ ತನ್ನವರು ಎಂಬ ಮಮಕಾರ ಇಲ್ಲ ಎಂಬುದನ್ನು ಗುರುತಿಸಿದ್ದರು. ಆ ಮನೆಯಲ್ಲಿ ಕೇವಲ ಸುಖ ಸೌಲಭ್ಯಗಳನ್ನು ಅನುಭವಿಸುವುದು ಮಾತ್ರ ತನ್ನ ಹಕ್ಕು ಎಂದು ಭಾವಿಸಿದ್ದಳೇ ವಿನಃ ಆ ಆಧುನಿಕ ಸೊಸೆಗೆ ತನ್ನದೇ ಆದ ಜವಾಬ್ದಾರಿಗಳು ಇರುತ್ತದೆ ಎಂಬ ಪರಿಜ್ಞಾನವೇ ಇರಲಿಲ್ಲ. ಅತ್ತೆ ಇರುವುದೇ ಮಾಡಿ ಹಾಕ್ಲಿಕ್ಕೆ, ತಾನು ಗಂಡನೊಂದಿಗೆ ತಿಂದುಂಡು ಹಾಯಾಗಿ ಇರಬೇಕಷ್ಟೇ ಎಂದು ಅತ್ತೆಯನ್ನು ದೂರ ಇರಿಸಿದ್ದಳು. ಮಗರಾಯ ಪ್ರತಿ ಸಲ ಊಟ ತಿಂಡಿ ರೂಮಿಗೆ ಕೊಂಡೊಯ್ದು ನಿಷ್ಠಾವಂತ ಆದರ್ಶ ಪತಿ ಎಂದು ನಿರೂಪಿಸಿದ ಮೇಲೆ ಆ ಸೊಸೆ ಆ ಮನೆಯಲ್ಲಿ ಒಬ್ಬ ಸದಸ್ಯಳಾಗಿ ಹೇಗೆ ಬೆರೆತಾಳು? ಬೆಳಿಗ್ಗೆ ಏಳುವುದೇ ತಡ. ಮಗ ಕಾಫಿ ಸರಬರಾಜು ಮಾಡಿದ ಮೇಲೆ ತಿಂಡಿ ರೂಮಿಗೆ ತರಿಸಿ ತಟ್ಟೆ ಬಿಸಾಡಿ ಹೊರಡುವುದು. ಆಫೀಸ್ ಮುಗಿಸಿ ಸಂಜೆ ಏಳು ಗಂಟೆಯ ನಂತರ ಮನೆಗೆ ಬಂದು ಹೊರಗಿನ ಓಡಾಟಕ್ಕೆ ಹೊರಟ್ರೆ ರಾತ್ರಿ ಹನ್ನೊಂದು ಗಂಟೆ ಬಂದರೂ ಆಶ್ಚರ್ಯ ಇಲ್ಲ. ವಾರದಲ್ಲಿ ನಾಲ್ಕು ದಿನ ಹೊರಗೆ ಊಟ, ಇಲ್ಲದಿದ್ದರೆ ರೂಮಿನಲ್ಲೇ ಊಟ. ಮರುದಿನ ಯಥಾ ಪ್ರಕಾರ ಭಾನುವಾರ ಹತ್ತು ಗಂಟೆಗೆ ಹೊರಗೆ ಹೊರಟ್ರೆ ಬರುವುದೇ ರಾತ್ರಿ ಹತ್ತಕ್ಕೆ. ಹಾಗಿರುವಾಗ ಆ ಸೊಸೆ ಮನೆಯ ಸದಸ್ಯಳಾಗಿ ಹೇಗೆ ಬೆರೆತಾಳು? ಹೀಗಾಗಿ ಸುನಂದ ಅವಳಿಗೆ ಬಣ್ಣದ ಬೀಸಣಿಗೆ ಎಂದೇ ಹೆಸರಿಟ್ಟಿದ್ದರು. ಅವಳು ಬಹು ಸುಂದರವಾಗಿದ್ದಳು. ಸ್ಮಾರ್ಟ್, ಡ್ಯಾಶಿಂಗ್ ನೇಚರ್, ಸದಾ ನೀಟಾಗಿ ಮೇಕಪ್ ಮಾಡಿಕೊಂಡು ಇರುವ ಸ್ವಭಾವ ಅವಳದ್ದು. ಸದಾ ತನ್ನ ಬಟ್ಟೆ ಡ್ರೈ ವಾಶ್ಗೆ ಕೊಟ್ಟು ಇಸ್ತ್ರಿ ಕೆಡದಂತೆ, ಸೀರೆಯ ಗಂಜಿ ನಲುಗದಂತೆ ಅಲಂಕಾರಿಕ ಬೊಂಬೆಯಾಗಿ ಅಷ್ಟೇ ಓಡಾಡುವಳು. ಅವಳು ಅಜಯ್ನನ್ನು ಪ್ರಾಣಕ್ಕಿಂತ ಹೆಚ್ಚು ಪ್ರೇಮಿಸ್ತಾ ಇದ್ಲು. ಅದು ಸ್ಪಷ್ಟವಾಗಿ ಎಲ್ಲರಿಗೂ ತಿಳಿತಾ ಇತ್ತು. ಅವಳ ಆಫೀಸ್ ಮನೆಯಿಂದ ಬಹಳ ದೂರ ಇತ್ತು. ಹೀಗಾಗಿ ಅಜಯ್ಗೆ ಮೊದಲೇ ಹೊರಟು ಬಿಡ್ತಾ ಇದ್ಲು. ಅಜಯ್ ನಂತರವೇ ಅವಳು ಮನೆ ತಲುಪ್ತಾ ಇದ್ದದ್ದು. ಬೆಂಗಳೂರಿನ ಹೆವಿ ಟ್ರಾಫಿಕ್ ಅವಳನ್ನು ಬೇಗ ಬರಗೊಡುತ್ತಿರಲಿಲ್ಲ.
ಮನೆಗೆ ಬಂದಮೇಲೆ ತಕ್ಷಣ ಫ್ರೆಶ್ ಆದವಳೆ ಕಾಫಿ ಕುಡಿದು ಗಂಡನ ಜೊತೆ ಹರಟೆ, ಟಿವಿ, ಹೊರಗೆ ಹೊರಡುವ ಪ್ರೋಗ್ರಾಂ ಹಾಕುವಳು. ಸದಾ ತನ್ನ ಬಟ್ಟೆ ಬರೆ, ಗೆಟಪ್, ಹೇರ್ ಸ್ಟೈಲ್, ಆಕ್ಸೆಸರೀಸ್ ಕುರಿತು ಕಾಳಜಿ ವಹಿಸುತ್ತಾ ತಾನಾಯ್ತು ತನ್ನ ಲೋಕವಾಯಿತು ಎಂದು ಇದ್ದು ಬಿಡುವಳು. ಅವಳ ಈ ನಡವಳಿಕೆಯನ್ನು ನೋಡುತ್ತಾ ಸುನಂದ ಬೆರಗಾಗುವರು. ತಾನು ಆ ಮನೆಗೆ ಹೊಸ ಸದಸ್ಯಳು ಎಂಬ ಲೇಷ ಮಾತ್ರ ಸಂಕೋಚ ಇಲ್ಲದೆ ಎಷ್ಟೋ ವರ್ಷಗಳಿಂದ ಅಲ್ಲೇ ಇದ್ದವಳಂತೆ ಸಲುಗೆ ತೋರುವಳು. ಅವಳ ಕುರಿತಾಗಿ ಪತಿ ಬಳಿ ಹಲವು ಸಲ ಬಣ್ಣದ ಬೀಸಣಿಗೆ ಎಂದು ಬಣ್ಣಿಸಿದ್ದರೆ ಅವರು ಅದನ್ನು ನಗುವಿನಲ್ಲೇ ತೇಲಿಸಿ ಬಿಡುವರು. ಅಡುಗೆ ಮನೆಗೆ ಕಾಲಿಡುವುದು ಎಂದರೆ ಅವಳಿಗೆ ಅಲರ್ಜಿ. ಒಂದ್ಸಲ ಸುನಂದ ಅಕ್ಕರೆಯಿಂದ ಅವಳಿಗೆ ತಿಳಿ ಹೇಳುತ್ತಾ, ರಜೆ ಇರುವ ದಿನ ಸ್ವಲ್ಪ ಅಡುಗೆ ಕಲಿಯಲು ಟ್ರೈ ಮಾಡಮ್ಮ ಎಂದು ಸಲಹೆ ನೀಡಿದರು. ಆ ದಿನ ಮನೆಯಲ್ಲಿ ಎಲ್ಲರೂ ಬಿಡುವಾಗಿ ಟಿವಿ ನೋಡ್ತಾ ಇದ್ರು. ಆದರೆ ಯಾಕತ್ತೆ ಮುಗ್ಧಳಂತೆ ಅಶಿತಾ ಕೇಳಿದಳು. ಏನೇ ಇರಲಿ, ಎಮರ್ಜೆನ್ಸಿ ಅಂತ ಬಂದಾಗ ನೀನೇ ಅಡುಗೆ ಮಾಡಬೇಕಾಗಿ ಬರಬಹುದು. ಅತ್ತೆ, ನನಗೆ ಅಲ್ಪ ಸ್ವಲ್ಪ ಅಡುಗೆ ಬರುತ್ತೆ, ಮ್ಯಾಗಿ ಮಾಡೋದು, ಬ್ರೆಡ್ ಟೋಸ್ಟ್ ಹೀಗೆ ಹೇಗೋ ಅದರಲ್ಲಿ ಅಡ್ಜಸ್ಟ್ ಮಾಡಿಕೊಂಡ್ರೆ ಆಯಿತು, ಮಿಕ್ಕಿದ್ದಕ್ಕೆ ನೀವೇ ಇದ್ದೀರಿ, ನಿಧಾನವಾಗಿ ಕಲ್ತ್ರೆ ಆಯಿತು ಎನ್ನುತ್ತಾ ಅವಳು ಅತ್ತೆಯ ಕುತ್ತಿಗೆಗೆ ಜೋತು ಬೀಳುತ್ತಾ, ನೀವಿಷ್ಟು ಚೆನ್ನಾಗಿ ಎಲ್ಲ ಮ್ಯಾನೇಜ್ ಮಾಡ್ತಾ ಇರುವಾಗ ನನಗ್ಯಾಕೆ ಟೆನ್ಷನ್, ಯಾವಾಗ ನಿಮ್ಮ ಕೈಯಲ್ಲಿ ಆಗ್ಲಿಲ್ವೋ ಹೇಳಿ, ನಾವು ಫುಲ್ ಟೈಮ್ ಅಡುಗೆಯವರನ್ನು ಕೆಲಸಕ್ಕೆ ತಗೊಳ್ಳೋಣ, ನೀವು ಹೂ ಅಂದರೆ ನಾಳೆನೇ ಅರೇಂಜ್ ಮಾಡ್ತೀನಿ, ನಿಮಗೂ ಎಷ್ಟೋ ಆರಾಮ ಆಗುತ್ತೆ. ಅದನ್ನು ಕೇಳಿ ಅತ್ತೆ ಹೌಹಾರಿದರು. ಈ ಬಣ್ಣದ ಬೀಸಣಿಗೆ ಮಾರನೇ ದಿನವೇ ಯಾರನ್ನಾದರೂ ಕರೆತಂದ್ರೆ ಏನ್ ಗತಿ ಎನಿಸಿತು. ಆಯ್ತು ಬಿಡಮ್ಮ, ನಿನಗೆ ಮನಸ್ಸಾದಾಗ ಸಮಯ ಇದ್ದಾಗ ಅಡುಗೆ ಕಲಿಯುವಂತೆ, ಸದ್ಯಕ್ಕೆ ನನಗೇನು ಅಗತ್ಯವಿಲ್ಲ, ನಿಂಗೆ ಬೇರೆಲ್ಲ ಸುತ್ತು ಕೆಲ್ಸಕ್ಕಿದ್ದಾಳೆ, ನಾನೇ ಮ್ಯಾನೇಜ್ ಮಾಡ್ತೀನಿ. ತಂದೆ ಮಗ ಅಂತೂ ಈ ಮಾತಿಗೆ ನಗುತ್ತಲೇ ಇದ್ದರು. ಆ ದಿನ ಸುನಂದ ಪತಿಗೆ ಹೇಳಿದರು, ನೋಡಿದ್ರ ಅವಳಿಗೆ ಮನೆಯ ಯಾವ ಕೆಲಸ ಕಾರ್ಯದಲ್ಲೂ ಕೈಯಾಡಿಸಲು ಅಕ್ಕರೆ ಇಲ್ಲ, ಎಂದಾದ್ರೂ ಏನಾದ್ರೂ ಕಲಿತುಕೊಳ್ಳಮ್ಮ ಅಂದ್ರೆ ಅದನ್ನು ನೀವೇ ಮಾಡಿ ಅಂತಾಳೆ, ಮುಂದೆ ಮಾತನಾಡಲು ಇಷ್ಟವಿಲ್ಲದೆ ಸುಮ್ಮನಾಗ್ತೀನಿ. ಅವರು ಹೇಳಿದ ಶೈಲಿಗೆ ಮಹೇಶ್ ಸಹಜವಾಗಿ ನಗತೊಡಗಿದರು. ಹೌದು ಹೌದು, ಅವಳನ್ನು ಗದರಿ ಗೋಳಿಗುಟ್ಟಿಸುವ ಅತ್ತೆ ನೀನು ಅಂತ ನನಗೆ ಗೊತ್ತಿಲ್ವೇ. ಸಂಜೆ ಗೌರಕ್ಕ ಬರುವ ಮೊದಲೇ ಮಹೇಶ್ ಮನೆಗೆ ಬಂದಾಗಿತ್ತು. ಸುನಂದ ಮಹೇಶರೊಂದಿಗೆ ಹಾರ್ದಿಕವಾಗಿ ಮಾತನಾಡುತ್ತಾ ಕಾಫಿ ತಿಂಡಿ ಸೇವಿಸಿದ ಗೌರಕ್ಕ ಕೇಳಿದಳು, ಏನಂತಾಳೆ ಸೊಸೆ ಮುದ್ದು, ಬೆಳಿಗ್ಗೆ ಆಫೀಸ್ಗೆ ಹೋಗಿ ಏಳು ಗಂಟೆಯ ನಂತರ ಮನೆಗೆ ಬರುವವಳಿಗೆ ಗಂಡ, ಮನೆ, ಅತ್ತೆ, ಮಾವ, ಸೇವೆ ಗೀವೆ ಇತ್ಯಾದಿ ಜ್ಞಾಪಕ ಇರುತ್ತೇನೋ? ನೀನ್ ಚೆನ್ನಾಗಿ ಹೇಳ್ತಿ ಗೌರಕ್ಕ, ಈ ಕಾಲದಲ್ಲಿ ಸೇವೆ ಗೀವೆ ಅಂತ ಹೇಳ್ತೀಯಲ್ಲ, ಇಲ್ಲಿ ನಾವೇನು ರೋಗಿಗಳಾಗಿ ಹಾಸಿಗೆ ಹಿಡಿದಿದ್ದೇವೆ? ಅಶಿತಾ ಬಲು ಸ್ಮಾರ್ಟ್ ಇಂಟೆಲಿಜೆಂಟ್ ಹುಡುಗಿ ಕಣಕ್ಕ, ಮಹೇಶ್ ಅಕ್ಕನಿಗೆ ಹೇಳಿದರು. ಅಶಿತಾಳ ಹೆಸರು ಬಂದ ತಕ್ಷಣ ಸುನಂದಾರ ಮುಖದಲ್ಲಿ ತೇಲಿದ ಅನಾಸಕ್ತಿ ಅನುಭವಿ ಗೌರಕ್ಕನ ಕಣ್ಣು ತಪ್ಪಿಸಲು ಸಾಧ್ಯವೇ? ಅದರಲ್ಲಿ ಅವರು ಬಹಳಷ್ಟು ತಿಳಿದುಕೊಂಡರು. ತಾಯಿ ತಂದೆ ಇಲ್ಲದ ಮಹೇಶರಿಗೆ ಗೌರಕ್ಕ ಈಗ ತಾಯಿ ಸಮಾನ.
ಹತ್ತು ವರ್ಷ ಹಿರಿಯರಾದ ಅವರು ತಮ್ಮನ ಜೊತೆ ಮೊದಲಿನಿಂದ ಹಾರ್ದಿಕ ಸಂಬಂಧ ಹೊಂದಿದ್ದರು. ಮೊದಲಿನಿಂದಲೂ ಗೌರಕ್ಕ ಮಹಾ ಸಂಪ್ರದಾಯಸ್ಥ ಹೆಂಗಸು. ತಮ್ಮ ಮನೆಯಲ್ಲೂ ಪೂರ್ತಿ ಕಂಟ್ರೋಲ್ ಹೊಂದಿದ್ದರು. ಸಹಜವಾಗಿ ಪ್ರವಚನ, ಹರಿಕತೆ, ಪುರಾಣ ಪುಣ್ಯ ಕಾಲಕ್ಷೇಪಗಳಲ್ಲಿ ಹೆಚ್ಚಿನ ಆಸಕ್ತಿ ಹೊಂದಿದ್ದರು. ನಗರದಲ್ಲಿ ಹಿರಿಯ ಸ್ವಾಮೀಜಿಗಳ ಸತ್ಸಂಗ ನಡೆದಾಗಲೆಲ್ಲ ಹೋಗ್ತಾ ಇದ್ರು. ತೀರ್ಥಯಾತ್ರೆಗೆ ಹೊರಟ್ರೆ ಏಳರಿಂದ ಎಂಟು ದಿನ ಆಗ್ತಾ ಇತ್ತು. ಬೆಂಗಳೂರಿನಲ್ಲಿ ಬಾಬಾರ ಹೊಸ ಆಶ್ರಮ ತೆರೆಯಲಿತ್ತು. ಅಲ್ಲಿ ಎರಡು ಮೂರು ದಿನಗಳ ವಿಶೇಷ ಪ್ರವಚನ ಇದ್ದಿದ್ರಿಂದ ಅದನ್ನು ಅಟೆಂಡ್ ಮಾಡಲೆಂದೇ ಮೈಸೂರಿನಿಂದ ಬಂದಿದ್ದರು. ಅಂದು ಅಜಯ್ ಅಶಿತಾ ಮನೆಗೆ ಬರುವಷ್ಟರಲ್ಲಿ ಎಂಟು ಗಂಟೆ ಆಗಿತ್ತು. ಅತ್ತೆಯನ್ನು ಕಂಡು ಅವರಿಗೆ ಬಾಗಿ ನಮಸ್ಕರಿಸಿ ಆಶೀರ್ವಾದ ಪಡೆದರು. ಅಶಿತಾ ಹೋಗಿ ಫ್ರೆಶ್ ಆಗಿ ಲೈಟ್ ಮೇಕಪ್ ಮಾಡಿ ಬಂದು ಎಲ್ಲರ ಜೊತೆ ಹರಟತೊಡಗಿದಳು. ಡೈನಿಂಗ್ ಟೇಬಲ್ ಬಳಿ ಎಲ್ಲರೊಂದಿಗೆ ಜೋಕ್ ಮಾಡುತ್ತಾ ಊಟ ಮಾಡಿದಳು. ಗೌರಕ್ಕನಿಗಂತೂ ಈ ಆಧುನಿಕ ಸೊಸೆ ಬಂದವರನ್ನು ವಿಚಾರಿಸದೆ ತಾನೇ ಅತಿಥಿಯಂತೆ ಹಾಯಾಗಿ ಕುಳಿತಿರುವುದನ್ನು ಕಂಡು ಆಶ್ಚರ್ಯವಾಯಿತು. ನಂತರ ಮಾವನ ಬಳಿ ಅವಳು ಟಿವಿ ನೋಡುತ್ತಾ ಅಂದಿನ ರಾಜಕೀಯದ ಚಟುವಟಿಕೆಯ ಬಗ್ಗೆ ಚರ್ಚಿಸತೊಡಗಿದಳು. ಸುನಂದ ತಾವೇ ಪಾತ್ರೆ ಪಗಡಿ ಎತ್ತಿರಿಸಿ ನಿಂಗಿ ಬಳಿ ಉಳಿದ ಕೆಲಸ ಮಾಡಿಸುತ್ತಾ ಹೆಣಗುತ್ತಿದ್ದರು. ಮನೆಯಲ್ಲಿ ಪತಿ ಆ ಬಿಲ್ ಪಾರ್ಲಿಮೆಂಟ್ನಲ್ಲಿ ಪಾಸ್ ಆಗಬೇಕೆಂದು ಅದರ ಪರವಾಗಿ ವಾದಿಸುತ್ತಿದ್ದರೆ ಇಲ್ಲಿ ಇವಳು ಪುಂಖಾನುಪುಂಖವಾಗಿ ಖಂಡಿಸುತ್ತಾ ವಾದಿಸುತ್ತಿದ್ದಳು. ಹಿರಿಯರ ಮಾತನ್ನು ಹೀಗೆ ಖಂಡಿಸಿ ವಾದಿಸುತ್ತಿದ್ದಾಳಲ್ಲ, ತಟ್ಟನೆ ಕೋಪ ಬಂತು. ಆದರೆ ಸಲುಗೆ ವಹಿಸಿ ಗದರಿಸುವುದು ಸರಿಯಲ್ಲ ಎಂದು ಗೌರಕ್ಕ ಸುಮ್ಮನಾದ್ರು. ಮಾವ, ನನ್ನ ಬಹಳಷ್ಟು ಫ್ರೆಂಡ್ಸ್ ಈ ಬಿಲ್ ಪಾಸ್ ಆಗಬಾರ್ದು ಎಂದು ವಿರೋಧಿಸಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ನನಗೂ ಅದರಲ್ಲಿ ಸೇರ್ಬೇಕು ಅಂತ ಇಷ್ಟ. ಆದರೆ ಆಫೀಸ್ನಲ್ಲಿ ಹೆವಿ ವರ್ಕ್, ರಜೆ ಸಿಗ್ತಾ ಇಲ್ಲ. ಗೌರಕ್ಕನಿಗೆ ತಡೆಯಲಾಗದೆ ಸಿಡಾರನೆ ಹೇಳಿದರು. ಈ ಸಲ ಸುನಂದಾನು ನನ್ನ ಜೊತೆ ಬಾಬಾರ ಹೊಸ ಆಶ್ರಮಕ್ಕೆ ಬಂದು ಎರಡು ದಿನ ನನ್ನೊಂದಿಗೆ ಸತ್ಸಂಗದಲ್ಲಿ ಕಳೆಯಲಿ. ನನಗೆ ಈ ಕಡೆ ಬೆಂಗಳೂರಿನ ಆಶ್ರಮಕ್ಕೆ ಹೋಗೋದು, ಇಲ್ಲಿನ ವ್ಯವಹಾರ ಅಷ್ಟು ತಿಳಿಯೋದಿಲ್ಲ. ಸುನಂದಾಗೆ ಇಲ್ಲಿನ ಜಾಗಗಳೆಲ್ಲ ಚೆನ್ನಾಗಿ ಪರಿಚಯ ಉಂಟು. ಏನಮ್ಮ ಅಶಿತಾ, ಎರಡು ದಿನ ನೀನೇ ಮನೆಯ ಜವಾಬ್ದಾರಿ ವಹಿಸ್ಕೋಬೇಕು. ಗೌರತ್ತೆ, ನಮ್ಮತ್ತೆ ಹಾಗೆಲ್ಲ ಮನೆ ಬಿಟ್ಟು ಬರೋದೇ ಇಲ್ಲ ಬಿಡಿ. ತಾವು ಏನಾದರೂ ಹೇಳುವ ಮೊದಲೇ ಇವಳು ತಾನೇ ನಿರ್ಧರಿಸಿ ಹೇಳಿಬಿಟ್ಲಲ್ಲ ಎನಿಸಿ ಸಹಜವಾಗಿ ಅಸಮಾಧಾನವಾಯಿತು. ಗೌರಕ್ಕನ ಮುಂದೆ ಈ ಬಣ್ಣದ ಬೀಸಣಿಗೆ ತನಗೆ ಮೂರು ಕಾಸಿನ ಕಿಮ್ಮತ್ತು ಕೊಡುವುದಿಲ್ವೇ ಎಂದುಕೊಂಡರು ಸುನಂದ. ಗೌರತ್ತೆಗಂತೂ ನಿಜಕ್ಕೂ ರೇಗಿ ಹೋಯಿತು. ನಿನ್ನೆ ಮೊನ್ನೆ ಬಂದ ಹುಡುಗಿ ಹಿರಿಯರ ಮಾತನ್ನು ಹೀಗ ಖಂಡಿಸಿ ಮಾತನಾಡುವುದು. ಆಗ ಅವರು ತುಸು ಕಠಿಣವಾಗಿಯೇ, ಸ್ವಾಮೀಜಿ ಮಾತು ಕೇಳುತ್ತಾ ನಾವು ಸಂಸಾರದ ಕಷ್ಟ ಮರೆಯುತ್ತೇವೆ, ಅದನ್ನು ಹಾಗೆ ಬೇಡ ಅನ್ಬಾರ್ದು. ಅಂದ್ರೆ ಸ್ವಾಮೀಜಿ ಎಲ್ಲ ರೋಗ ವಾಸಿ ಮಾಡಿ ಬಿಡ್ತಾರೆ ಅಂತಾನ? ಪ್ರಪಂಚದ ತುಂಬ ಇಷ್ಟು ಆಸ್ಪತ್ರೆಗಳು, ಸರ್ಜನ್ ಎಲ್ಲ ದಂಡವೇ. ನಾಸಾದಂಥ ವಿಜ್ಞಾನಿಗಳು ಇವರ ಮಾತು ಸರಿ ಅಂತಾರ.
ನೋಡಮ್ಮ, ನೀನು ಎಂದು ಇಂತಹ ಜ್ಞಾನ ಧ್ಯಾನ ಇತ್ಯಾದಿ ಪ್ರವಚನ ಕೇಳಲಿಲ್ಲ ಅನ್ಸುತ್ತೆ. ಟಿಪ್ ಟಾಪ್ ಡ್ರೆಸ್ ಮಾಡಿಕೊಂಡು ಬೆಳಿಗ್ಗೆ ಆಫೀಸ್ಗೆ ಹೋಗಿ ಸಂಜೆ ಮನೆಗೆ ಬರೋದು ಬೇರೆ ವಿಷಯ, ಆಧ್ಯಾತ್ಮಿಕ ದಾರಿಯಲ್ಲಿ ವಿಶ್ವಾಸದಿಂದ ನಡೆಯೋದು ಬೇರೆ ವಿಷಯ. ಗೌರಕ್ಕನ ಈ ಘಂಟಾಘೋಷದ ನುಡಿಗಳು ಅಶಿತಾಳ ಮುಖ ಹಿಂಡುವಂತೆ ಮಾಡಿತು. ಸ್ವಭಾವತಃ ಅವಳೇನು ಕೆಟ್ಟವಳಲ್ಲ, ಇನ್ನೊಬ್ಬರನ್ನು ನೋಯಿಸುವ ಮನಸ್ಸಿನವಳೂ ಅಲ್ಲ. ಆದರೆ ಸೋಮಾರಿ, ಇನ್ನೊಬ್ಬರನ್ನು ಓಲೈಸುವ ಗುಣ ಗೊತ್ತಿಲ್ಲ. ಒಬ್ಳೇ ಮಗಳಾಗಿ ಅತಿ ಮುದ್ದಿನಿಂದ ಬೆಳೆದಿದ್ರಿಂದ ತನ್ನನ್ನು ಎಲ್ಲರೂ ಓಲೈಸಬೇಕೆಂದೇ ಬಯಸುವವಳು. ನಾನು ಹೇಳಿದ್ದು ಮಾಡಿದ್ದು ಸರಿ ಎಂದೇ ಭಾವಿಸಿದಳು. ಹೀಗಾಗಿ ತುಸು ತಗ್ಗಿದ ಬೇಸರದ ಧ್ವನಿಯಲ್ಲಿ, ಗೌರತ್ತೆ, ಜ್ಞಾನಧ್ಯಾನದ ಈ ಫಿಲಾಸಫಿ ನನಗೆ ಏನೇನೂ ಆಸಕ್ತಿ ಇಲ್ಲದ ವಿಷಯ ಎಂದಳು. ಗೌರತ್ತೆ ಹುಬ್ಬು ಗಂಟಿಕ್ಕುತ್ತಾ, ಸುನಂದ, ನೀನಾದ್ರೂ ಬರ್ತೀಯೋ ಅಥವಾ ಎಂದರು. ಸುನಂದಾರಿಗೆ ತಮ್ಮ ಮನೆಯ ಶಾಂತಿ ಕದಡುತ್ತಿದೆ ಎನಿಸಿತು. ಅದನ್ನು ಬಿಟ್ಟುಕೊಡಬಾರದು, ಹಾಗೆ ಗೌರಕ್ಕನಿಗೆ ಅಸಮಾಧಾನ ಆಗ್ಬಾರ್ದೆಂದು ಮೆಲ್ಲಗೆ ಹೇಳಿದರು. ಬಹುಶಃ ಇವತ್ತು ಬರಕ್ಕಾಗಲ್ಲ ಅನ್ಸುತ್ತೆ ಅಕ್ಕ, ಮಂಡಿ ನೋವಿನ ಕಾರಣ ಹತ್ತು ನಿಮಿಷಕ್ಕಿಂತ ಹೆಚ್ಚಾಗಿ ನೆಲದ ಮೇಲೆ ಕೂರಲಾರೆ. ಆಗ ಅಜಯ್ ಅಮ್ಮನಿಗೆ, ಅಷ್ಟು ನೋವು ಇರುವಾಗ ಎರಡು ಗಂಟೆಗಳ ಕಾಲ ಕುಳಿತುಕೊಳ್ಳುವುದು ಆಗದ ಕೆಲಸ ಬಿಡಮ್ಮ. ಅತ್ತೆ, ನೀವು ಹೋಗ್ಬನ್ನಿ, ನಿಮ್ಮನ್ನು ನಾನು ಡ್ರಾಪ್ ಮಾಡ್ತೀನಿ, ನಿಮಗೆ ಹೊಸ ಜಾಗ ಹುಡುಕಾಡುವ ಕಷ್ಟವಿಲ್ಲ ಎಂದ. ಗೌರಕ್ಕನಿಗೆ ತಮ್ಮ ಮಾತು ನಡೀಲಿಲ್ಲ ಎಂದು ಕೋಪ ಬಂತು. ಅಂತೂ ಅಜಯ್ನ ಕಾರಿನಲ್ಲಿ ಗೌರತ್ತೆ ಹೊರಟರು. ರಾತ್ರಿ ಹತ್ತು ಗಂಟೆಯ ಹೊತ್ತಿಗೆ ಮಹೇಶ್ ಅವರನ್ನು ಕರೆ ತಂದರು. ರಾತ್ರಿ ಊಟ ಮುಗಿಸಿ ಮಲಗುವ ಸಮಯದಲ್ಲಿ ಗೌರತ್ತೆ ಸುನಂದರಿಗೆ ಹೇಳಿದರು, ಅಬ್ಬಬ್ಬ, ಏನ್ ಕಾಲ ಬಂತಬ್ಬ, ನಿನ್ ಸೊಸೆ ಬಾಯಿ ಬೊಂಬಾಯಿ ಕಣೆ ತಾಯಿ ಎಂದರು. ಸುನಂದ ಏನ್ ಹೇಳಿಯಾರು, ಈಗಿನಿಂದಲೇ ಲಗಾಮು ಜಗ್ಗಿ ಹಿಡಿದುಕೋ, ಇಲ್ಲದಿದ್ದರೆ ಗಂಡನ್ನ ಎಳೆದುಕೊಂಡು ಮುಂದಿನ ತಿಂಗಳೇ ಬೇರೆ ಮನೆ ಹೂಡಿಬಿಟ್ಟಾಳು. ಸುನಂದ ಒಣನಗೆ ನಕ್ಕು, ಅಕ್ಕ, ಅವಳು ಈ ಮನೆ ಸೊಸೆ, ಲಗಾಮು ಹಾಕಿ ಎಳೆಯಲು ಕುದುರೆಯಲ್ಲ ಎಂದಾಗ ಗೌರಕ್ಕ ಸುಮ್ನಾದ್ರು. ಮೊದಲಿನಿಂದಲೂ ಮುಂದೆ ಹಾಯದ ಹಿಂದೆ ಒದೆಯದ ಮುಗ್ಧ ಹಸು ಸ್ವಭಾವದ ಸುನಂದ ಮನೆಯಲ್ಲಿ ಅಶಾಂತಿ ವಾತಾವರಣ ಉಂಟಾಗಲು ಅವಕಾಶ ಕೊಡುವವರಲ್ಲ. ಸ್ವಲ್ಪ ಹೊತ್ತು ಬಿಟ್ಟು ಗೌರಕ್ಕ ಮಾತು ಮುಂದುವರಿಸಿದ್ರು. ಅಲ್ಲ, ನಮ್ಮ ಮುಗ್ಧ ಸ್ವಭಾವದ ಅಜಯನಿಗೆ ಈ ಬಣ್ಣದ ಬೀಸಣಿಗೆ ಎಲ್ಲಿಂದ ಗಂಟು ಬಿತ್ತು ಅಂತೀನಿ. ಆದರೆ ಅವಳಿಂದ ಈ ಮನೆಯಲ್ಲಿ ಮನಃಶಾಂತಿ ಉಳಿಯುತ್ತೆ ಅಂತ ನನಗಂತೂ ಖಂಡಿತ ಅನಿಸ್ತಾ ಇಲ್ಲಮ್ಮ. ಸದಾ ದಸರಾ ಬೊಂಬೆಯಂತೆ ಉಟ್ಟು ತೊಟ್ಟು ಮಾಡರ್ನ್ ಮೇಕಪ್ ಮಾಡಿಕೊಂಡು ಇದ್ದು ಬಿಟ್ಟರೆ ಸಂಸಾರ ತೂಗಿಸ್ಕೊಂಡು ಹೋದಂತೆ ಆಯ್ತೆ. ಆದಷ್ಟು ಪಟಪಟ ಅಂತ ಬಾಯಿ ಬಡಿಯುವುದನ್ನು ಕಡಿಮೆ ಮಾಡಿಸಿ ಹಿರಿಯರಿಗೆ ಗೌರವ ಕೊಡುವುದನ್ನು ಕಲಿಸು. ಸುನಂದ ಬರೀದೆ ಮುಗುಳ್ನಕ್ಕರು. ಅವಳ ಕಣ್ಣೋಟ ಹಾವಭಾವ ಗಮನಿಸಿದ್ದೀರಾ? ಅದಕ್ಕೆ ತಕ್ಕಂತೆ ಈ ಅಜಯ್ ತಾಳ ಹಾಕುತ್ತಾ ಅವಳನ್ನೇ ಕಣ್ಣು ಬಿಟ್ಕೊಂಡು ನೋಡುತ್ತಾ ಕೂರ್ತಾನೆ. ಅದಕ್ಕೆ ಮನೆಯಲ್ಲಿರುವಷ್ಟು ಹೊತ್ತು ಅವಳು ಸದಾ ಫ್ರೆಶ್ ಆಗಿ ಇರ್ತಾಳೆ. ಗೊತ್ತಾಯ್ತು ಬಿಡು, ನಮ್ಮ ಚಿನ್ನಾನೇ ತಗಡಾದ್ರೆ ಆಚಾರಿನ ಏನ್ ಬೈಯೋದು. ಸದಾ ಟಿಪ್ ಟಾಪ್ ಆಗಿ ಡ್ರೆಸ್ ಬದಲಾಯಿಸುತ್ತಾ ಮೆರೆಯುವುದೊಂದೇ ಗೊತ್ತು ಅಷ್ಟೇ ಅವಳಿಗೆ. ಗೌರಕ್ಕ ಅಂತೂ ಅವಳನ್ನು ಬಿಲ್ಕುಲ್ ಇಷ್ಟಪಡ್ಲಿಲ್ಲ.
ನೀನೇನೇ ಹೇಳಮ್ಮ, ಈಗಿನ ಕಾಲದ ಹುಡುಗಿಯರು ಗಂಡನಿಗೆ ಅದೇನ್ ಮೋಹದ ಮಂಕುಬೂದಿ ಎರಚಿರ್ತಾರೋ, ಬುಗುರಿ ಬುಗುರಿ ಆಡಿಸ್ಬಿಡ್ತಾರೆ. ತಮಗೆ ಗೊತ್ತಿದ್ದಷ್ಟು ಸೊಸೆಯನ್ನು ಕಂಟ್ರೋಲ್ಗೆ ತೆಗೆದುಕೊಳ್ಳುವ ಕಲೆಗಳ ಬಗ್ಗೆ ತಿಳಿಸಿ ಗೌರಕ್ಕ ನಿದ್ದೆಗೆ ಹೊರಳಿದಾಗ ಹನ್ನೆರಡು ಗಂಟೆ ದಾಟಿತ್ತು. ಸುನಂದಾರಿಗಂತೂ ನಿದ್ದೆ ದೂರವೇ ಉಳಿಯಿತು. ಈಗ ಗೌರಕ್ಕನಿಗೆ ಬಾಬಾರ ಆಶ್ರಮ ಪರಿಚಯವಾದ್ರಿಂದ ಮಾರನೇ ಬೆಳಿಗ್ಗೆ ಹತ್ತು ಗಂಟೆಗೆ ಉಬರ್ ಟ್ಯಾಕ್ಸಿ ಬುಕ್ ಮಾಡಿ ಕಳುಹಿಸಿಕೊಟ್ರು. ಈ ಸಲ ಎರಡು ದಿನ ಅಲ್ಲೇ ಉಳಿದು ಬರುವುದಾಗಿ ಗೌರಕ್ಕ ಹೇಳಿ ಹೊರಟರು. ಬಂದ ದಿನವೇ ಅವರು ಮೈಸೂರಿಗೆ ಹೊರಡಬೇಕಿತ್ತು. ಅವರು ಹೊರಟ ನಂತರ ಅಜಯ್ ಪತ್ನಿಗೆ ಹೇಳಿದ, ಅಶಿತಾ, ನೀನಂತೂ ಅತ್ತೆ ಮುಂದೆ ಪಟಾಪಟ ಅಂತ ಮಾಮೂಲಿ ಥರ ಮಾತನಾಡಬೇಡ. ಇಷ್ಟು ವರ್ಷಗಳಾಯಿತು, ಅಮ್ಮ ಒಂದು ದಿನ ಅವರ ಎದುರು ಜೋರು ದನಿಯಲ್ಲಿ ಮಾತನಾಡಿದ್ದೇ ಇಲ್ಲ. ಅಜಯ್, ನಿಮ್ಮ ತಾಯಿ ಆ ಕಾಲದವರು, ಅವರಂತೆ ಅಖಂಡ ಸಹನೆ, ಕಷ್ಟ ಸಹಿಷ್ಣುತೆ ನಮ್ಮಂಥ ಮಾಡರ್ನ್ ಹುಡುಗಿಯರಿಗೆಲ್ಲ ಬರಲ್ಲ ಬಿಡು. ಕಂಡದ್ದನ್ನು ಕಂಡಂಗೆ ಹೇಳುವುದೇ ನನ್ನ ಸ್ವಭಾವ. ನಿನಗೆ ಗೊತ್ತಲ್ಲ ನಾನು ಹೇಗೆ ಬದಲಾಯಿಸಿ ಮಾತನಾಡಲಿ. ಸೊಸೆ ಮಗನನ್ನು ಏಕವಚನದಲ್ಲೇ ಮಾತನಾಡಿಸುವುದು ಸುನಂದಾರಿಗೆ ಇರಿಸುಮುರಿಸಾದರೂ ಈಗಿನ ಕಾಲದ ಹುಚ್ಚು ಲವ್ ಅಂದ್ಕೊಂಡು ಸುಮ್ಮನಾದರು. ಅವಳ ಈ ಸ್ವಭಾವ ತಮಗೆಂದು ಅರಗಿಸಿಕೊಳ್ಳಲು ಆಗದು ಎಂದು ಅವರಿಗೆ ಗೊತ್ತಿತ್ತು. ಅಜಯ್ಗಿಂತ ನಾಲ್ಕು ವರ್ಷ ದೊಡ್ಡವಳಾದ ಸುನೀತಾ ತನ್ನ ಇಬ್ಬರು ಮಕ್ಕಳೊಂದಿಗೆ ತವರಿಗೆ ಬಂದಿಳಿದಳು. ಮದುವೆ ಮನೆಯಲ್ಲಿ ಅಶಿತಾ ಜೊತೆ ಮಾತನಾಡಿದಂತೆ ಆಗಲಿಲ್ಲ. ಮಕ್ಕಳಿಗೆ ಶಾಲೆ ರಜೆ ದೊರಕಿದ್ದರಿಂದ ಇಷ್ಟು ದಿನಗಳ ನಂತರ ಬಿಡುವು ಮಾಡಿಕೊಂಡು ಬಂದೆ ಎಂದು ತಾಯಿ ಸುನಂದಾರ ಬಳಿ ಮಾತನಾಡ್ತಾ ಇದ್ಲು. ಅವಳ ಪತಿ ಸುಧೀರ್ ಜೊತೆಗೆ ಬಂದಿರಲಿಲ್ಲ. ಅವನಿಗೆ ಆಫೀಸ್ನಿಂದ ರಜೆ ಸಿಕ್ಕಿರಲಿಲ್ಲ. ಸುನೀತಾ ಅಂತೂ ಅತ್ತೆ ಮನೆಯಲ್ಲಿ ಅಚ್ಚುಮೆಚ್ಚಿನ ಸೊಸೆ ಎನಿಸಿದ್ದಳು. ಸಂಜೆ ಅಶಿತಾ ಬಂದ ಮೇಲೆ ಕಾಫಿ ಕೊಟ್ಟು ಉಪಚರಿಸುತ್ತಾ ಸುನೀತಾ ಅವಳೊಂದಿಗೆ ಚೆನ್ನಾಗಿ ಹರಟಿದಳು. ಹಿರಿಯ ನಾದಿನಿ ಎಂದು ತಿಳಿದಿದ್ದರೂ ಔಪಚಾರಿಕವಾಗಿ ಅವಳನ್ನು ಅಕ್ಕ ಎನ್ನದೆ ಗೆಳತಿಯಂತೆ ನೀತಾ ಎಂದೇ ಅಶಿತಾ ಮಾತನಾಡಿಸ್ತಾ ಇದ್ಲು. ಮಕ್ಕಳಿಗೂ ತಮ್ಮ ಮಾಮನ ಹೊಸ ಹೆಂಡತಿ ಬಹಳ ಇಷ್ಟವಾದಳು. ಅವರಿಗಾಗಿ ಬಹಳಷ್ಟು ಆಧುನಿಕ ಆಟಿಕೆ, ಚಾಕ್ಲೇಟ್ಸ್ ತಂದಿದ್ದಳು ಅಶಿತಾ. ಸುನೀತಾ ಜೊತೆ ಸಮಯ ಕಳೆಯಲೆಂದೇ ಮಾರನೇ ದಿನ ಅಶಿತಾ ರಜೆ ಹಾಕಿ ಮನೆಯಲ್ಲಿ ಉಳಿದಾಗ ಸುನಂದಾರಿಗೆ ಬಹಳ ಆಶ್ಚರ್ಯವಾಯಿತು. ಮಗಳ ಪುಣ್ಯ ಎಂದುಕೊಂಡರು. ತಾವು ಹೇಳದೆಯೇ ಸೊಸೆ ಹಾಗೆ ಮಾಡಿದ್ದು ಅವರಿಗೆ ಮೆಚ್ಚುಗೆಯಾಯಿತು. ಸುನೀತಾ ಸಂಪ್ರದಾಯಸ್ಥ ಮನೆ ಸೊಸೆಯಾಗಿ ಗೆದ್ದಿದ್ದಳು. ಅಲ್ಲಿ ಅವಳು ಬಹಳ ಫ್ರೀಯಾಗಿ ಹಾಯಾಗಿ ಇರ್ತಾ ಇರಲಿಲ್ಲ ಎಂಬುದು ನಿಜವಾದರೂ ತನ್ನ ಇತಿಮಿತಿ ಅರಿತಿದ್ದಳು. ಸುಧೀರ್ ಸಹ ಅಮ್ಮನ ಪುಟ್ಟ ಆಗಿದ್ದ. ಅನೇಕ ವೃತ ಪೂಜೆಗಳ ಸಲುವಾಗಿ ಸುನೀತಾ ಕೈಗೆ ಕುತ್ತಿಗೆಯಲ್ಲಿ ಕಂಕಣ ತಾಯ್ತ ಕಟ್ಕೊಂಡಿದ್ದಳು. ನೀತಾ, ಈಗೆಲ್ಲ ಮ್ಯಾಚಿಂಗ್ ಆಕ್ಸೆಸರೀಸ್ ಧರಿಸುವ ಕಾಲ, ನೀನೇನು ಇಷ್ಟೊಂದು ಕಂಕಣ ತಾಯ್ತ ಕಟ್ಕೊಂಡಿದ್ದಿ?
ಏನ್ ಮಾಡ್ಲಿ, ನಮ್ಮತ್ತೆ ಮಹಾ ಸಂಪ್ರದಾಯಸ್ಥರು. ಅವರು ಹೋಗದ ಗುಡಿ ಇಲ್ಲ, ಮಾಡದ ವ್ರತ ನಿಯಮಗಳಿಲ್ಲ. ಹೀಗಾಗಿ ಅವರು ಹೇಳಿದಂತೆ ಇವನ್ನೆಲ್ಲ ಕಟ್ಕೊಂಡಿದ್ದೀನಿ. ಏನೇ ಸಂದರ್ಭ ಇರಲಿ ತಕ್ಷಣ ಒಂದು ದಾರ ಕಟ್ಟಿಕೋ ಅಂತಾರೆ. ನನ್ನದಿರ್ಲಿ, ನಮ್ಮ ಸುಧೀರ್ ಎಷ್ಟು ದಾರಗಳನ್ನು ಕಟ್ಕೊಂಡು ಆಫೀಸ್ಗೆ ಹಾಗೆ ಹೊರಡ್ತಾರೋ ನೋಡಬೇಕು. ಅಲ್ಲಿ ಯಾರು ಏನು ಆಡಿಕೊಳ್ತಾರೋ ಅಂತ ನನಗೆ ಹಿಂಜರಿಕೆ ತಪ್ಪಿದ್ದಲ್ಲ. ಕಿಲಕಿಲ ನಗುತ್ತಾ ಅಶಿತಾ ತಕ್ಷಣ ಹೇಳಿದ್ಲು, ಅಲ್ಲಿ ಯಾರಾದರೂ ನನ್ನಂತಹ ಹುಡುಗಿ ಇದ್ದರೆ ಖಂಡಿತ ತಮಾಷೆ ಮಾಡದೆ ಬಿಡಲ್ಲ ಬಿಡು. ಇದಕ್ಕೆ ಸುನೀತಾ ಸಹ ನಕ್ಕಳು. ಸುನಂದಾರಿಗೆ ಸರಿ ಹೋಗ್ಲಿಲ್ಲ. ಸುಧೀರ್ ಈ ಮನೆ ಅಳಿಯ ಅನ್ನೋದು ನೆನ್ಪಿರ್ಲಿ ಅಶಿತಾ, ಹಾಗೆಲ್ಲ ಹಾಸ್ಯ ಮಾಡುವುದು ಸರಿಯಲ್ಲ. ಹೌದತ್ತೆ, ವಿಷಯವೇ ಹಾಗಿದೆ ಎಂದು ನಾದಿನಿಯ ಭುಜ ತಟ್ಟಿ ಮತ್ತಷ್ಟು ನಕ್ಕಳು ಅಶಿತಾ. ಸುನಂದಾರಿಗೆ ಇರಿಸು ಮುರಿಸಾಯಿತು. ಗಂಡನ ಭಾವನನ್ನು ಹಾಗೆಲ್ಲ ಹಗುರವಾಗಿ ಆಡಿಕೊಳ್ಳುವುದೇ, ಬಾಯಿಗೆ ಬಂದದ್ದೇ ಫಿಲ್ಟರ್ ಇಲ್ಲದೆ ಒದರಿ ಬಿಡ್ತಾಳೆ. ನಂತರ ಮಕ್ಕಳೊಂದಿಗೆ ಅವರು ಸಿನಿಮಾ, ಮಾಲ್ ಎಂದು ಸುತ್ತಾಡಲು ಹೊರಟರು. ನೀತಾ, ಸದಾ ಸಲ್ವಾರ್ ಸೂಟ್ ಸೀರೆಯಲ್ಲೇ ಇರ್ತೀಯ, ವೆಸ್ಟರ್ನ್ ಡ್ರೆಸ್ ಧರಿಸಬಾರ್ದೆ. ಸದ್ಯ ಆ ಮನೆಯಲ್ಲಿ ಅದಕ್ಕೆಲ್ಲ ಅನುಮತಿ ಇಲ್ಲ. ಏನನ್ನೋ ನೆನಪಿಸ್ಕೊಂಡ ಅಶಿತಾ, ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ ಅಂತ ಅವರಿಗೆ ಹೇಳ್ಬಾರ್ದೆ. ರಜನಿಕಾಂತ್ ಸ್ಟೈಲ್ನಲ್ಲಿ ಅವಳು ಕೈ ಬಾಯಿ ತಿರುಗಿಸುತ್ತಾ ಹೇಳಿದಾಗ ಸುನೀತಾ ಮಕ್ಕಳು ಜೋರಾಗಿ ನಗತೊಡಗಿದರು. ಹೊರಟರ ಸಂಭ್ರಮ ಕಂಡು ಅವರ ಕೇಕೆ, ಅಟ್ಟಹಾಸದ ನಗು, ಈ ಬಣ್ಣದ ಬೀಸಣಿಗೆಯಿಂದ ಇದೆಲ್ಲ ನಡೀತಾ ಇದೆ ಎಂದು ಸುನಂದ ಲೆಕ್ಕ ಹಾಕಿದರು. ಇನ್ನೇನು ಜೋಕ್ ಮಾಡ್ತಾಳು, ಮುಂದೆ ಏನು ಆಭಾಸ ಕಾದಿದೆಯೋ ಎಂಬುದು ಅವರ ಚಿಂತೆ. ಆದರೆ ಸೊಸೆಯ ಕಾರಣ ಮಗಳು ಮೊಮ್ಮಕ್ಕಳು ಖುಷಿಯಾಗಿ ಸಂಭ್ರಮಿಸುತ್ತಿದ್ದಾರೆ. ಇವರಿಗಾಗಿ ಅವಳ ನಿಷ್ಕಲ್ಮಶ ಪ್ರೀತಿ ಕಂಡು ಮನದಲ್ಲೇ ಸುಖಿಸಿದರು. ಹಿಂದೆಲ್ಲ ಮಗಳು ತವರಿಗೆ ಬಂದಾಗ ಇಷ್ಟು ಖುಷಿಯಾಗಿರ್ಲಿಲ್ಲ ಎಂದೇ ಅವರಿಗನಿಸಿತು. ಅಷ್ಟರಲ್ಲಿ ಅವರಿಗೆ ಗೌರಕ್ಕನ ಫೋನ್ ಬಂತು. ಸೊಸೆಯನ್ನು ತಲೆ ಮೇಲೆ ಕೂರಿಸಿಕೊಳ್ಬೇಡ, ಕಂಟ್ರೋಲ್ ಕಂಟ್ರೋಲ್ ಎಂದು ಎಚ್ಚರಿಸಿದರು. ಸುನಂದ ಬರೀದೆ ಹೂಗೊಟ್ಟುತ್ತಿದ್ರು. ಸುನೀತಾ ಒಂದು ವಾರಕ್ಕಷ್ಟೇ ಬಂದಿದ್ದಳು. ಅಂದು ಅವಳು ಇಲ್ಲಿಗೆ ಬಂದು ಮೂರನೇ ದಿನ. ಸುನಂದಾರಿಗೆ ಅಂದು ಅಪರೂಪಕ್ಕೆ ಅವರಣ್ಣ ಸುನಿಲ್ರಿಂದ ಫೋನ್ ಬಂದಿತ್ತು. ಅವರ ಮಗ ವಿಜಯ್ ಹೆಂಡತಿ ಮಕ್ಕಳ ಜೊತೆ ಬೆಂಗಳೂರಿಗೆ ಬರುವವನಿದ್ದಾನೆ ಎಂದು ತಿಳಿಸಿದರು. ಈ ವಿಷಯ ಕೇಳಿದಾಗಿನಿಂದ ಅವರು ಗಂಭೀರವಾದರು. ಎಲ್ಲರಿಗೂ ವಿಜಯ್ ಬರುತ್ತಿರುವ ವಿಷಯ ತಿಳಿಸಿದರು. ಅದನ್ನು ಕೇಳಿ ತಂದೆ ಮಗ ಮಾಮೂಲಾಗೇ ಇದ್ರು. ಆದರೆ ತಾಯಿ ಮಗಳು ಪರಸ್ಪರ ಮುಖ ನೋಡಿಕೊಂಡು ಸೀರಿಯಸ್ ಆಗಿದ್ದನ್ನು ಅಶಿತಾ ಗಮನಿಸಿದಳು. ಅದಾದ ಮೇಲೆ ಇಡೀ ದಿನ ಸುನೀತಾ ಬೇಸರದಿಂದ ಮೂಡೌಟ್ ಆಗಿದ್ದನ್ನು ಗಮನಿಸಿದಳು. ಇದುವರೆಗೂ ಚಿಗರೆಯಂತೆ ಚಿಮ್ಮುತ್ತಾ ಖುಷಿಯಾಗಿದ್ದ ಸುನೀತಾ ಬಿಲ್ಕುಲ್ ಮೌನವಾಗಿದ್ದಳು. ಅವಳ ಮಕ್ಕಳು ತಾಯಿಯ ಮೂಡಿಗೆ ಹೊಂದಿಕೊಂಡು ಕೈಯಲ್ಲಿ ಕಾಮಿಕ್ಸ್ ಹಿಡಿದು ಸುಮ್ಮನೆ ಕುಳಿತಿದ್ದರು. ಟಿವಿ ಸಾಕಾದಾಗ ಆ ಮಕ್ಕಳು ಹೊರಗೆ ಪಾರ್ಕ್ನಲ್ಲಿ ಆಡಲು ಹೊರಟರು. ಸುನೀತಾ ಮಾತ್ರ ಹಾಗೇ ಇದ್ಲು. ಮಾರನೇ ಬೆಳಿಗ್ಗೆ ತಂದೆ ಮಗ ಆಫೀಸಿಗೆ ಹೊರಟ ನಂತರ ಮಗಳು ತಾಯಿಯ ಕೋಣೆಯಲ್ಲಿ ಮೆಲ್ಲಗೆ ಏನೋ ಹೇಳ್ತಾ ಇದ್ಲು. ಹೊರಗಿನಿಂದ ಅಶಿತಾ ಅದನ್ನು ಕೇಳಿಸಿಕೊಳ್ಳಲು ಯತ್ನಿಸಿದಳು. ಇದೀಗ ನಿಧಾನವಾಗಿ ಈ ಮನೆಯನ್ನು ತನ್ನ ಮನೆಯೆಂದು, ಇಲ್ಲಿಯವರನ್ನು ತನ್ನವರೆಂದು ಭಾವಿಸತೊಡಗಿದ್ದಳು.
ವಿಜಯ್ ಹೆಸರು ಕೇಳಿ ಅತ್ತೆ ನಾದಿನಿ ಹಿಮ್ಮೆಟ್ಟಿದ್ದೇಕೆ ಎಂದು ತಿಳಿಯದೆ ಅಶಿತಾ ಕಸಿವಿಸಿಗೊಂಡ್ಲು. ಸುನೀತಾ ಹೇಳ್ತಾ ಇದ್ಲು, ಅಮ್ಮ ನಾಳೆ ಬೆಳಿಗ್ಗೆ ನಾನು ತುಮಕೂರಿಗೆ ಹೊರಟು ಬಿಡ್ತೀನಿ. ಬೇಡಮ್ಮ, ಇದೀಗ ತಾನೇ ಬಂದಿದ್ದೀಯಾ, ಒಂದು ವಾರ ಆದರೂ ಇರ್ಬೇಡ್ವೆ? ಇಲ್ಲಮ್ಮ ಇಲ್ಲ, ನಾನಂತೂ ವಿಜಯ್ನ ಮುಖ ಕೂಡ ನೋಡೋದೇ ಇಲ್ಲ. ಅವನ ಫ್ಯಾಮಿಲಿ ಜೊತೆಗಿರುತ್ತೆ, ನಿನಗೇನು ಕಷ್ಟ ಆಗಲ್ಲ. ಅವನನ್ನು ಇಗ್ನೋರ್ ಮಾಡಿ ನೀನು ನೆಮ್ಮದಿಯಾಗಿರು. ಅವನನ್ನು ನಿರ್ಲಕ್ಷಿಸಿ ಬಿಡುವಂತ ಸುಲಭವಾಗಿ ಹೇಳ್ಬಿಡ್ತೀಯಮ್ಮ, ನನಗಂತೂ ಅವನ ಮುಖ ನೋಡುವುದು ಬೇಕಿಲ್ಲ. ಹೊರಗಿದ್ದ ಅಶಿತಾಳಿಗೆ ಏನೋ ವಿಷಯ ಇದೆ ಅಂತ ಅರ್ಥ ಆಯಿತು. ಅವಳು ಒಳಗೆ ಬಂದು ಅವರಿಬ್ಬರ ಮಧ್ಯೆ ಕೂರುತ್ತಾ, ನೀತಾ ನೀನ್ಯಾಕೆ ಹೋಗ್ಬೇಕು? ಇದು ನಿನ್ನ ತವರು ಮನೆ, ನಿನ್ನದೇ ಮನೆ. ನೀವೆಲ್ಲ ಈಗ ನನ್ನವರು. ನಿಮ್ಮ ಕಷ್ಟ ಸುಖ ನನ್ನೊಂದಿಗೆ ಹಂಚ್ಕೋಬಾರ್ದೆ. ನನ್ನನ್ನು ನಿಮ್ಮವಳೆಂದು ಭಾವಿಸಿದ್ದರೆ ಹೇಳಿ. ಖಂಡಿತ ಅಶಿತಾ, ನೀನು ನನ್ನ ತಂಗಿ ಇದ್ದಂತೆ ಎಂದು ಸುನೀತಾ ಸಹಜವಾಗಿ ಮನಬಿಚ್ಚಿ ಮಾತನಾಡಿದಳು. ವಿಜಯ್ ನನ್ನ ಸೋದರ ಮಾವನ ಮಗ, ಮಹಾ ಟಪೋರಿ, ಹುಡುಗಿ ಹುಚ್ಚು. ನನ್ನ ಮದುವೆಗೆ ಮುಂಚೆ ಇಲ್ಲಿಗೆ ಬಂದಿದ್ದ. ಅವನು ನನ್ನ ಮೇಲೆ ಕಣ್ಣು ಹಾಕಿ ಹಾಳು ಮಾಡಲು ನೋಡಿದ. ನನ್ನ ಕೂಗಾಟ ಚೀರಾಟದಿಂದ ಎಲ್ರಿಗೂ ಗೊತ್ತಾಯಿತು. ಆ ಅವಮಾನದಿಂದ ತಕ್ಷಣ ಹೊರಟುಬಿಟ್ಟ. ಅವನನ್ನು ಉಗಿಯುವ ಬದಲು ಈ ವಿಷಯ ಹೊರಗೆ ತಿಳಿಬಾರ್ದು ಎಂದು ಎಲ್ಲರೂ ನನ್ನ ಬಾಯಿ ಮುಚ್ಚಿಸಿದರು. ಅವನು ನನ್ನ ಮದುವೆಗೂ ಬರಲಿಲ್ಲ. ಈಗ ನನಗೆ ಅವನ ಮುಖ ನೋಡುವುದೇ ಬೇಕಿಲ್ಲ. ಹಾಗಿದ್ರೆ ಅವನ ಮುಖ ನೋಡ್ಲೇಬೇಡ, ನಿನ್ನ ಪಾಡಿಗೆ ನೀನಿರು. ಆದ್ರೆ ಅವನು ಇಲ್ಲಿಗೆ ಬರ್ತಾ ಇದ್ದಾನಲ್ಲ. ಸುನಂದ ಸುಮ್ಮನಿದ್ದರು. ಅಶಿತಾ ಹೇಳಿದಳು, ಅತ್ತೆ, ನಮ್ಮಂತಹ ಮಧ್ಯಮ ವರ್ಗದ ಮನೆಗಳಲ್ಲಿ ಎಲ್ರೂ ಹೀಗೇ ಮಾಡ್ತಾರೆ. ವಿಷಯ ಹೊರಗೆ ಗೊತ್ತಾಗಬಾರ್ದು ಅನ್ನುವ ಆತಂಕ, ಹುಡುಗಿ ಬಾಯಿ ಮುಚ್ಚಿಸ್ಬಿಡ್ತಾರೆ. ಇದರಿಂದ ಹೆಣ್ಣು ಮಕ್ಕಳ ನೋವು ಹೆಚ್ಚುತ್ತದೆ. ಆವತ್ತೇ ನೀವೆಲ್ಲ ಅವನ ಕಪಾಳಕ್ಕೆ ನಾಲ್ಕು ಬಿಗಿದು ಓಡಿಸಿದ್ದರೆ ಇಂದು ನೀತಾ ತವರು ಬಿಟ್ಟು ಹೊರಡುವ ಮಾತನಾಡ್ತಾ ಇರಲಿಲ್ಲ. ಇರ್ಲಿ ನೀತಾ, ಈಗ ಚಿಂತಿಸುವ ಅಗತ್ಯವಿಲ್ಲ. ಎಲ್ರೂ ಇಲ್ಲಿ ಬೆಂಗಳೂರಿಗೆ ಬಂದಿಳಿದಾಗ ಅತ್ತೆಗೆ ಎಷ್ಟೋ ಕೆಲಸ ಜಾಸ್ತಿ ಆಗುತ್ತೆ. ಅವರು ಏನೂ ಹೇಳಲ್ಲ. ನಾನು ಆಫೀಸ್ಗೆ ಹೋಗೋದ್ರಿಂದ ಅವರಿಗೆ ಸಹಾಯ ಮಾಡಲು ಆಗಲ್ಲ. ನೀತಾಗೆ ಹಿಂಸೆಯಾಗುವುದನ್ನು ನಾನು ಸಹಿಸೋಲ್ಲ. ತಕ್ಷಣ ಅವಳು ಅಜಯ್ಗೆ ಫೋನ್ ಮಾಡಿದಳು. ಅಜಯ್, ಈಗಲೇ ನೀನು ಸುನೀಲ್ ಮಾಮನ್ಗೆ ಫೋನ್ ಮಾಡಿ ಆಕಸ್ಮಿಕವಾಗಿ ನಾವೆಲ್ಲ ಟೂರ್ ಹೊರಟಿದ್ದೇವೆ ಅಂತ ಹೇಳಿಬಿಡು. ನೀತಾ ಬಂದಿದ್ರಿಂದ ಸಡನ್ ಪ್ಲಾನ್ ಮಾಡಿದ್ದೆ, ನೀನೇ ಟಿಕೆಟ್ ಬುಕ್ ಮಾಡಿದ್ದು ಅಂತ ತಿಳಿಸು. ಅತ್ತೆಗೆ ಈ ವಿಷಯ ಗೊತ್ತಿರಲಿಲ್ಲ ಅಂತ ಹೇಳಿಬಿಡು. ಬಾಯ್. ವಿಷಯ ಅರ್ಥವಾಗಿ ಸುನೀತಾ ಸುನಂದಾರ ಮುಖದಲ್ಲಿ ಗೆಲುವು ಮೂಡಿತು. ಮಗಳು ತಾಯಿಯ ಮಡಿಲಿಗೆ ಒರಗಿ ನೆಮ್ಮದಿಯ ನಿಟ್ಟುಸಿರಿಟ್ಟಳು. ನೋಡಿದ್ರ ಅತ್ತೆ, ಹೀಗೆಲ್ಲ ಮಾಡಬೇಕಾಗಿ ಬರುತ್ತೆ. ಅಬಲೆಯಂತೆ ಕಣ್ಣೀರು ಸುರಿಸುತ್ತಾ ಹೆಣ್ಣು ಹಿಂದೆ ಉಳಿಬಾರ್ದು. ತನ್ನ ಮಟ್ಟದಲ್ಲಿ ಹೋರಾಟ ಮಾಡಲೇಬೇಕು. ಅವಳು ಎಚ್ಚೆತ್ತು ಹೋರಾಟಕ್ಕೆ ಸಿದ್ಧಳಿರ್ಬೇಕು. ನೀವೆಷ್ಟು ಮುಗ್ಧತನದಿಂದ ಎಷ್ಟೋ ಕಷ್ಟ ಎದುರಿಸಿದ್ದೀರಿ ಎಂದು ಅಜಯ್ ಹೇಳಿದ್ದಾನೆ. ಈಗ ನಾನು ಬಂದಿದ್ದೀನಿ, ಮುಂದೆ ಹಾಗೆಲ್ಲ ನಡೆಯಲು ಖಂಡಿತ ಬಿಡಲ್ಲ ಎಂದು ವಿಶ್ವಾಸದಿಂದ ನುಡಿದಳು. ಅವಳು ಹೇಳಿದ ವಿಧಾನಕ್ಕೆ ತಾಯಿ ಮಗಳು ಇಬ್ಬರಿಗೂ ನಗು ಬಂತು.
ಸುನಂದ ಪ್ರೀತಿಯಿಂದ ಅವಳ ತಲೆ ಸವರಿದರು. ಅಯ್ಯೋ, ಈಗ ತಾನೇ ನಾನು ಸ್ಟ್ರೈಟ್ನಿಂಗ್ ಮಾಡಿಸಿದ್ದೀನಿ, ನನ್ನ ಹೇರ್ ಸ್ಟೈಲ್ ಹೋಯಿತು ಎಂದು ನಾಟಕೀಯವಾಗಿ ಹೇಳಿದಾಗ ಮತ್ತೆ ಎಲ್ಲರೂ ನಕ್ಕರು. ಅಷ್ಟರಲ್ಲಿ ಅವರಿಗೆ ಕಾಲ್ ಬಂತು. ಗೌರಕ್ಕನ ಹೆಸರು ಗಮನಿಸಿ ಸುನಂದ ಕೋಣೆಯಿಂದ ಹೊರಗೆ ನಡೆದರು. ಎಂದಿನ ಮಾಮೂಲಿ ಮಾತು ಮುಗಿಸಿ ಗೌರಕ್ಕ ಕೇಳಿದರು, ಹೇಗಿದ್ದಾಳೆ ನಿನ್ನ ಬಣ್ಣದ ಬೀಸಣಿಗೆ? ಅದಕ್ಕೆ ಸುನಂದ ನಸುನಗುತ್ತಾ, ಅವಳೀಗ ಈ ಮನೆಯ ಕಣ್ಮಣಿಯಾಗಿದ್ದಾಳೆ ಎಂದು ಕ್ಲುಪ್ತವಾಗಿ ಮಾತುಕತೆ ಮುಗಿಸಿ ಫೋನ್ ಕಟ್ ಮಾಡಿ ಅದೇ ಕೋಣೆಗೆ ವಾಪಸ್ ಬಂದರು. ಅಶಿತಾ ಕೇಳಿದಳು, ಏನಂದ್ರು ನಮ್ಮ ಗೌರತ್ತೆ? ಏನಿಲ್ಲ, ಯೋಗಕ್ಷೇಮಕ್ಕೆ ಫೋನ್ ಮಾಡಿದ್ರು. ಜೊತೆಗೆ ಈ ಬಣ್ಣದ ಬೀಸಣಿಗೆ ಏನ್ ತರಲೆ ಮಾಡ್ತಾ ಇದ್ದಾಳೆ ಅಂತ ವಿಚಾರಿಸಿದ್ರು ತಾನೆ. ಸುನಂದಾರಿಗೆ ಶಾಕ್ ತಗುಲಿದಂತಾಗಿತ್ತು. ಇದೇನಮ್ಮ ಹೇಳ್ತಾ ಇದೀಯಾ? ಅಶಿತಾ ಜೋರಾಗಿ ನಗುತ್ತಾ, don't worry ಅತ್ತೆ, ನಾನು ಮೊದಲ ದಿನ ನನ್ನ ಬಗ್ಗೆ ಮಾತನಾಡುವಾಗಲೂ ಈಗ ನೀವು ಅವರೊಂದಿಗೆ ಮಾತನಾಡಿದಂತೆಯೇ ಕೇಳಿಸಿಕೊಂಡಿದ್ದೆ. ಈಗ ತಾನೇ ಹೇಳಿದ್ನಲ್ಲ ಅತ್ತೆ, ನಾನು ಅಬಲೆಯಾಗಿ ಅಳುತ್ತಾ ಕೂರುವವಳಲ್ಲ ಅಂತ. ಎಲ್ಲರನ್ನೂ ಗಮನಿಸ್ತಾ ಇರ್ತೀನಿ, ಆದರೆ ನಾನು ನಿಮ್ಮೆಲ್ಲರನ್ನೂ ಬಹಳ ಪ್ರೀತಿಸ್ತೀನಿ ಎಂದು ತನ್ನ ಅತ್ತೆಯ ಕುತ್ತಿಗೆಗೆ ಜೋತು ಬಿದ್ದಳು. ಇದೇನಮ್ಮ ನೀನು ಅತ್ತೆ ಜೊತೆ ಸೇರ್ಕೊಂಡು? ಸುನೀತಾ ಆಕ್ಷೇಪಿಸಿದಳು. ಸಾರಿ ಸಾರಿ, ನನ್ನ ಕ್ಷಮಿಸಿಬಿಡಿ ಎನ್ನುತ್ತಾ ಸುನಂದ ನಾಟಕೀಯವಾಗಿ ಕಿವಿ ಹಿಡಿದುಕೊಂಡು ಬಸ್ಕಿ ಹೊಡೆಯುವಂತೆ ಮಾಡಿದಾಗ ಎಲ್ಲರೂ ಜೋರಾಗಿ ನಕ್ಕರು. ನೋಡಿದ್ರ, ಈ ಬಣ್ಣದ ಬೀಸಣಿಗೆ ಅತ್ತೆ ತಮ್ಮ ಕಿವಿ ಹಿಡಿದುಕೊಳ್ಳುವಂತೆ ಮಾಡಿದಳು ಎಂದಾಗ ಆಗ ತಾನೇ ಮನೆಯೊಳಗೆ ಬಂದಿದ್ದ ತಂದೆ ಮಗನ ಜೊತೆ ಎಲ್ಲರೂ ಜೋರಾಗಿ ನಕ್ಕರು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.